Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎರ್ಟಿಗಾ ಗಾಡಿ ನಂದೇನೆ. ಅದು 1:15 ಅಷ್ಟೊತ್ತಲ್ಲಿ ಈ BBMP lorry ಇದೆಯಲ್ಲ, ಅದು ರೈಟ್ ಸೈಡಲ್ಲಿ, ಫುಲ್ ರೈಟ್ ಸೈಡಲ್ಲಿ ಸ್ಟಾಪ್ ಆಗಿತ್ತು. ಸ್ಟಾಪ್ ಆದಾಗ ಇದು ಏನು ಕಲ್ಲೇರ್ಕೊ ಬರ್ತಾ ಇತ್ತಲ್ಲ ಆ ಲಾರಿ ಅವನಿಗೆ ಅದು ಗೊತ್ತಾಗಿಲ್ಲ. ಹತ್ರ ಬಂದ್ಮೇಲೆ ಕಾಣಿಸಿರೋದು ಲಾರಿ ಅಂತ. ಬಟ್ ಸಡನ್ನಾಗಿ ಬ್ರೇಕ್ ಹಾಕಿ ಅವನಿಗೆ ಕಂಟ್ರೋಲ್ ಆಗಿಲ್ಲ. ಅದು ಆ ಲಾರಿಗೆ ಹೊಡೆದು ಕಲ್ಲು ಆ ಕಡೆ ಬಿದ್ಮೇಲೆ ಫುಲ್ ಸೆಂಟ್ರಲ್ ಇದ್ದಿದ್ದ ಲಾರಿ ಮತ್ತೆ ಫುಲ್ ಲೆಫ್ಟಿಗೆ ಬಂದು ನನ್ನ ಕಾರಿಗೆ ಹೊಡಿತು. ನನ್ನ ಕಾರಿಗೆ ಹೊಡೆದ್ಮೇಲೆ ನನ್ನ ಕಾರ್ ಹೋಗಿ Flyover ಮೇಲೆ ನಿಂತ್ಕೋತು ಅರ್ಧ ಗಾಡಿ, ಕಲ್ಲೆಲ್ಲ ಬಿತ್ತು. ಬಟ್ ಆ ಟಿಪ್ ಈ BBMP lorry ಇತ್ತಲ್ಲ, ಅದು ಲಾರಿ ಫುಲ್ ಒಂದು ರೌಂಡ್ ಹೊಡೆದು ಅಲ್ಲಿ ಕೆಳಗೆ ಕೆಲಸ ಮಾಡ್ತಿದ್ದವನ ಮೇಲೆ ಲಾರಿ ಬಿದ್ದೋಯ್ತು. ಅದು ಅವ್ನ ಡ್ರೈವರ್ ಅಂತೆ, ಈ ಕೆಲಸ ಅವನ ಮೇಲೆ ಲಾರಿ ಬಿದ್ದೋಗಿರೋದು. ಅವ್ನು ಅಲ್ಲೇ ಡೆತ್ ಆಗಿದ್ದಾನೆ. ಲಾರಿ ಡ್ರೈವರ್ಗೆ, ಅದು ಕಲ್ಲಿನ ಲಾರಿ ಡ್ರೈವರ್ಗೆ ಸ್ವಲ್ಪ ಮೂಗೇಟಾಗಿದೆ. ನನ್ನ ಗಾಡಿಲಿರೋರ್ಗೆ ಏನಾಗಿಲ್ಲ, ಎಲ್ಲ ಚೆನ್ನಾಗಿ ಆರಾಮಾಗಿದ್ದಾರೆ. ಹಾಂ, ಪ್ಯಾಸೆಂಜರ್ ಇದ್ದರು, ಯಾರಿಗೂ ಏನೂ ಆಗಿಲ್ಲ, ಎಲ್ಲ ಆರಾಮಿದ್ದಾರೆ. ಹಾಂ, ನನ್ನ ಒಂದು ಫ್ಯಾಮಿಲಿ ಇತ್ತು, ಗಂಡ ಹೆಂಡತಿ ಎರಡು ಮಕ್ಕಳಿದ್ರು. ನಾನು ಇಳಿದು ಬಂದು ಡಿಕ್ಕಿ ಓಪನ್ ಮಾಡಿ ಎಲ್ಲರೂ ಹೊರಗೆ ಕರ್ಕೊಂಡೆ. ಆಮೇಲೆ ಅಷ್ಟ್ಮೇಲೆ ಎಲ್ಲ ಜನ ಬಂದರು. ಎಲ್ಲ ಕಾರ್ಲಿದ್ದವರೆಲ್ಲ ಆರಾಮಾಗಿದ್ದಾರೆ. ಡ್ರೈವರಿಗೆ, ಲಾರಿ ಡ್ರೈವರ್ಗೆ ಆ ಡ್ರೈವರ್ ಒಬ್ಬ ಸ್ಪಾಟ್ ಆಗಿದ್ದಾನೆ. ಆ ಕಲ್ಲಿನ ಲಾರಿ ಡ್ರೈವರ್ ಮಾತ್ರ ಸ್ಪಾಟ್ ಆಗಿರೋದು.
ಕಸದ ಲಾರಿ ಡ್ರೈವರು ಸ್ಪಾಟ್ ಕಲ್ಲಿನ ಲಾರಿ ಡ್ರೈವರು.
ಅವನಿಗೆ ಸ್ವಲ್ಪ ಕಾಲ ಹತ್ರ ಏಟಾಗಿದೆ, ಬಿಟ್ಟರೆ ಏನಾಗಿಲ್ಲ. ಅವನು ಕಲ್ಲಿನ ಲಾರಿ ಡ್ರೈವರ್ ಸ್ಪೀಡ್ ಜಾಸ್ತಿ ಇರೋದ್ರಿಂದ ಅದು ಕಂಟ್ರೋಲ್ ಆಗಿಲ್ಲ ಸರ್. ಅದು
ಕಲ್ಲು ಎಲ್ಲಿ ರೋಡ್ ಮೇಲೆ ದೊಡ್ಡ ದೊಡ್ಡ ಕಲ್ಲು ಅಂತಲ್ಲ
ಹಾಂ, ಅದು ಇದ್ರ ಕಲ್ಲು ಏನದು ಗ್ರಾನೈಟ್ ಕಲ್ಲು ಥರ ಬರ್ತದ ದೊಡ್ಡ ದೊಡ್ಡದು, ಅದು ಏರಿರೋದು.
ಅದು.
ಚಿಕ್ಕವರು ಸರ್, ಒಂದು 8 ವರ್ಷ, 9 ವರ್ಷ, 10 ವರ್ಷ ಮಕ್ಳು ಇರ್ಬೋದು. ಹಾಂ, ಕಿರ್ಚ್ಕೊಂಡಿದ್ರು. ಬಟ್ ನಾವೇನು ಮಾಡಿದ್ವಿ ಅಂದರೆ, ನಾನು ಲೆಫ್ಟ್ ಸೈಡಿಂದ ಇಳಿದು ಬಂದು ಡಿಕ್ಕಿ ಓಪನ್ ಮಾಡಿ ಕರ್ಕೊಂಡೆ. ಬಟ್ ಎಲ್ಲ ಆರಾಮಾಗಿದ್ರು, ಎಲ್ಲ ಯಾರಿಗೂ ಏನೂ ಆಗಿಲ್ಲ. ಕಾರಲ್ಲಿ ಇರೋರಿಗಂತೂ ಏನಾಗಿಲ್ಲ, ಬಟ್ ಲಾರಿಯವರಿಗೆ ಸ್ವಲ್ಪ ಮೂಗೇಟಾಗಿದೆ
ನಿಮ್ಮ ಹೆಸರು ಸರ್?
ಸರ್.
ನಿಮ್ಮ ಹೆಸರು?
ಸುನಿಲ್ ಅಂತ.